ಭಾರತದಲ್ಲಿನ ಮಹಿಳಾ ಉದ್ಯೋಗಿಗಳಿಗೆ ಪ್ರಸೂತಿ ಪ್ರಯೋಜನ ಕಾಯ್ದೆ 1961, the Maternity Benefit Act 1961, ಒಂದು ಪ್ರಮುಖ ಸಾಮಾಜಿಕ ಭದ್ರತಾ ಶಾಸನವಾಗಿದೆ. ಮಗುವಿನ ಜನನದ ಮೊದಲು ಮತ್ತು ನಂತರದ ನಿರ್ದಿಷ್ಟ ಅವಧಿಗಳಲ್ಲಿ ಮಹಿಳೆಯರ ಉದ್ಯೋಗವನ್ನು ನಿಯಂತ್ರಿಸಲು ಮತ್ತು ಅವರಿಗೆ ಸಂಪೂರ್ಣ ವೇತನದೊಂದಿಗೆ ಪ್ರಸೂತಿ ಪ್ರಯೋಜನಗಳನ್ನು, ರಜೆ ಒದಗಿಸಲು ಈ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಈ ಕಾಯ್ದೆಯ ಪ್ರಮುಖ ಅಂಶಗಳು ಮತ್ತು ವಿಸ್ತರಣೆಯ ವಿವರಗಳು ಇಲ್ಲಿವೆ. ಪ್ರಸೂತಿ ಪ್ರಯೋಜನ ಕಾಯ್ದೆ 1961 ಸಂಪೂರ್ಣ ವಿವರಣೆ. 1. ಅನ್ವಯಿಸುವಿಕೆ, ಅಪ್ಲಿಕೇಶನ್. ಈ ಕಾಯ್ದೆಯು ಭಾರತದಾದ್ಯಂತ ಅನ್ವಯಿಸುತ್ತದೆ ಮತ್ತು ಈ ಕೆಳಗಿನ ಸಂಸ್ಥೆಗಳಿಗೆ ಅನ್ವಯಿಸುತ್ತದೆ: ಪ್ರತಿ ಕಾರ್ಖಾನೆ, ಗಣಿ, ತೋಟ, ಪ್ಲಾಂಟೇಶನ್ ಮತ್ತು ಸರ್ಕಸ್ ಉದ್ಯಮ. 10 ಅಥವಾ ಅದಕ್ಕಿಂತ ಹೆಚ್ಚು ವ್ಯಕ್ತಿಗಳನ್ನು ನೇಮಿಸಿಕೊಂಡಿರುವ ಅಂಗಡಿಗಳು ಮತ್ತು ವಾಣಿಜ್ಯ ಸಂಸ್ಥೆಗಳು. ಸರ್ಕಾರಕ್ಕೆ ಸೇರಿದ ಯಾವುದೇ ಸಂಸ್ಥೆ. ನೌಕರರ ರಾಜ್ಯ ವಿಮಾ ಕಾಯ್ದೆ, ESI act 1948 ಅಡಿಯಲ್ಲಿ ಒಳಪಡದ ಉದ್ಯೋಗಿಗಳಿಗೆ ಇದು ಮುಖ್ಯವಾಗಿ ಅನ್ವಯಿಸುತ್ತದೆ. 2. ಪ್ರಯೋಜನಕ್ಕೆ ಅರ್ಹತೆ, ಎಲಿಜಿಬಿಲಿಟಿ ಫಾರ್ ಬೆನಿಫಿಟ್. ಯಾವುದೇ ಮಹಿಳೆ ಪ್ರಸೂತಿ ಪ್ರಯೋಜನಕ್ಕೆ ಅರ್ಹರಾಗಲು ಅವರು ತಮ್ಮ ನಿರೀಕ್ಷಿತ ಹೆರಿಗೆಯ ದಿನಾಂಕಕ್ಕೆ ಹಿಂದಿನ 12 ತಿಂಗಳುಗಳಲ್ಲಿ ಆ ಉದ್ಯೋಗದಾತರ ಸಂಸ್ಥೆಯಲ್ಲಿ ಕನಿಷ್ಠ 80 ದಿನಗಳ ಕಾಲ ಕೆಲಸ ಮಾಡಿರಬೇಕು. 3. ಪ್ರಸೂತಿ ಪ್ರಯೋಜನದ ಗರಿಷ್ಠ ಅವಧಿ, Maximum period of maternity benefit. ಕಾಯ್ದೆಗೆ 2017ರಲ್ಲಿ ತಿದ್ದುಪಡಿ ತಂದ ನಂತರ ಪ್ರಯೋಜನದ ಅವಧಿಯನ್ನು ಹೆಚ್ಚಿಸಲಾಗಿದೆ. ಮೊದಲ ಇಬ್ಬರು ಮಕ್ಕಳಿಗೆ ಒಟ್ಟು ಗರಿಷ್ಠ ಅವಧಿ 26 ವಾರಗಳು, ಸುಮಾರು 6.5 ತಿಂಗಳುಗಳು. ಈ 26 ವಾರಗಳಲ್ಲಿ ಹೆರಿಗೆಯ ದಿನಾಂಕಕ್ಕೆ ಮೊದಲು 8 ವಾರಗಳಿಗಿಂತ ಹೆಚ್ಚು ರಜೆ ತೆಗೆದುಕೊಳ್ಳುವಂತಿಲ್ಲ ಮತ್ತು ಉಳಿದ ಅವಧಿಯನ್ನು ಹೆರಿಗೆಯ ನಂತರ ಬಳಸಬಹುದು. ಮೂರನೇ ಅಥವಾ ನಂತರದ ಮಕ್ಕಳಿಗೆ ಗರಿಷ್ಠ ಅವಧಿ 12 ವಾರಗಳು. ಈ 12 ವಾರಗಳಲ್ಲಿ ಹೆರಿಗೆಯ ದಿನಾಂಕಕ್ಕೆ ಮೊದಲು 6 ವಾರಗಳಿಗಿಂತ ಹೆಚ್ಚು ರಜೆ ತೆಗೆದುಕೊಳ್ಳುವಂತಿಲ್ಲ. 4. ಪ್ರಸೂತಿ ಪ್ರಯೋಜನದ ದರ, ರೇಟ್ ಆಫ್ ಮೆಟರ್ನಿಟಿ ಬೆನಿಫಿಟ್. ಪ್ರಸೂತಿ ಪ್ರಯೋಜನವು ಮಹಿಳೆಯು ಕೆಲಸದಿಂದ ನಿಜವಾಗಿ ಗೈರುಹಾಜರಾದ ಅವಧಿಗೆ ಅವರ ಸರಾಸರಿ ದೈನಂದಿನ ವೇತನದ, ಆವರೇಜ್ ಡೈಲಿ ವೇಜ್ ದರದಲ್ಲಿ ಇರುತ್ತದೆ. ಸರಾಸರಿ ದೈನಂದಿನ ವೇತನ ಎಂದರೆ ಅವರು ರಜೆ ತೆಗೆದುಕೊಳ್ಳುವ ಹಿಂದಿನ 3 ತಿಂಗಳಲ್ಲಿ ಗಳಿಸಿದ ವೇತನದ ಸರಾಸರಿ. 5. ಇತರ ಪ್ರಮುಖ ಪ್ರಯೋಜನಗಳು, ಅದರ್ ಕೀ ಬೆನಿಫಿಟ್ಸ್. ದತ್ತು ಸ್ವೀಕಾರ ಮತ್ತು ಸರೋಗಸಿ, ಅಡಾಪ್ಷನ್ ಅಂಡ್ ಸರೋಗೆಸಿ. ಕಾಯ್ದೆ 2017ರ ತಿದ್ದುಪಡಿಯ ನಂತರ ಈ ಕೆಳಗಿನ ತಾಯಂದಿರಿಗೂ ಪ್ರಯೋಜನಗಳನ್ನು ವಿಸ್ತರಿಸಲಾಗಿದೆ. 3 ತಿಂಗಳಿಗಿಂತ ಕಡಿಮೆ ವಯಸ್ಸಿನ ಮಗುವನ್ನು ಕಾನೂನುಬದ್ಧವಾಗಿ ದತ್ತು ಸ್ವೀಕರಿಸುವ ಮಹಿಳೆಗೆ 12 ವಾರಗಳ ಪ್ರಸೂತಿ ಪ್ರಯೋಜನ, ಮಗುವನ್ನು ಹಸ್ತಾಂತರಿಸಿದ ದಿನಾಂಕದಿಂದ. ಕಮಿಷನಿಂಗ್ ತಾಯಿ, ಕಮಿಷನಿಂಗ್ ಮದರ್, ಬಾಡಿಗೆ ತಾಯ್ತನದಲ್ಲಿ ತನ್ನ ಅಂಡಾಣು ಬಳಸುವ ಜೈವಿಕ ತಾಯಿ, 12 ವಾರಗಳ ಪ್ರಸೂತಿ ಪ್ರಯೋಜನ, ಮಗುವನ್ನು ಹಸ್ತಾಂತರಿಸಿದ ದಿನಾಂಕದಿಂದ.
ವೈದ್ಯಕೀಯ ಬೋನಸ್, ಮೆಡಿಕಲ್ ಬೋನಸ್. ಯಾವುದೇ ಉಚಿತ ಪ್ರಸವಪೂರ್ವ ಮತ್ತು ಪ್ರಸವೋತ್ತರ ಆರೈಕೆ ಸೌಲಭ್ಯಗಳನ್ನು, free pre natal and post natal care, ಒದಗಿಸದಿದ್ದರೆ ಉದ್ಯೋಗದಾತರು ಮಹಿಳೆಗೆ ರೂ. 1,000 ರ ವೈದ್ಯಕೀಯ ಬೋನಸ್, ಮೆಡಿಕಲ್ ಬೋನಸ್ ನೀಡಬೇಕು. ಈ ಮೊತ್ತವನ್ನು ಕಾಲಕಾಲಕ್ಕೆ ತಿದ್ದುಪಡಿಗಳ ಮೂಲಕ ಪರಿಷ್ಕರಿಸಬಹುದು. ಕ್ರೆಚ್ ಸೌಲಭ್ಯ, ಕ್ರೆಚೆ ಫೆಸಿಲಿಟಿ. 50 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಪ್ರತಿಯೊಂದು ಸಂಸ್ಥೆಯು ಕ್ರೆಚ್ ಶಿಶುಪಾಲನಾ ಸೌಲಭ್ಯವನ್ನು ಕಡ್ಡಾಯವಾಗಿ ಒದಗಿಸಬೇಕು. ಕ್ರೆಚ್ ಸೌಲಭ್ಯವಿರುವಲ್ಲಿ ಮಹಿಳಾ ಉದ್ಯೋಗಿಗೆ ದಿನಕ್ಕೆ ನಾಲ್ಕು ಬಾರಿ ಕ್ರೆಚ್ಗೆ ಭೇಟಿ ನೀಡಲು ಅವಕಾಶವಿರುತ್ತದೆ. ಇದರಲ್ಲಿ ವಿಶ್ರಾಂತಿ ವಿರಾಮವೂ ಸೇರಿದೆ. ಮನೆಯಿಂದ ಕೆಲಸ, ವರ್ಕ್ ಫ್ರಂ ಹೋಮ್. ಪ್ರಸೂತಿ ರಜೆ ಮುಗಿದ ನಂತರ ಉದ್ಯೋಗದ ಸ್ವರೂಪವು ಅನುಮತಿಸಿದರೆ ಉದ್ಯೋಗದಾತರು ಮತ್ತು ಮಹಿಳೆ ಪರಸ್ಪರ ಒಪ್ಪಿಗೆಯ ಮೇರೆಗೆ ನಿರ್ದಿಷ್ಟ ಅವಧಿಗೆ ಮತ್ತು ಷರತ್ತುಗಳ ಮೇಲೆ ಮನೆಯಿಂದ ಕೆಲಸ, ವರ್ಕ್ ಫ್ರಂ ಹೋಮ್ ಮಾಡಲು ಅನುಮತಿ ನೀಡಬಹುದು. ನರ್ಸಿಂಗ್ ವಿರಾಮಗಳು, ನರ್ಸಿಂಗ್ ಬ್ರೇಕ್ಸ್. ಕೆಲಸಕ್ಕೆ ಹಾಜರಾದ ನಂತರ ಮಗುವಿಗೆ 15 ತಿಂಗಳ ವಯಸ್ಸಾಗುವವರೆಗೆ ಮಹಿಳಾ ಉದ್ಯೋಗಿಗೆ ತನ್ನ ಮಗುವಿಗೆ ಹಾಲುಣಿಸಲು, ನರ್ಸಿಂಗ್ ಮತ್ತು ಆರೈಕೆ ಮಾಡಲು ನಿರ್ದಿಷ್ಟ ಅವಧಿಯ ಎರಡು ವಿರಾಮಗಳಿಗೆ, ಬ್ರೇಕ್ಸ್, ಹಕ್ಕಿರುತ್ತದೆ. ಕಾಯ್ದೆಯ ಮುಖ್ಯ ಉದ್ದೇಶ, Main objective of the Act. ಪ್ರಸೂತಿ ಪ್ರಯೋಜನ ಕಾಯ್ದೆ 1961ರ ಮೂಲ ಉದ್ದೇಶವು ತಾಯ್ತನದ ಘನತೆಯನ್ನು ರಕ್ಷಿಸುವುದು, ಗರ್ಭಾವಸ್ಥೆ ಮತ್ತು ಪ್ರಸವಾನಂತರದ ಅವಧಿಯಲ್ಲಿ ಕೆಲಸದಿಂದ ಗೈರುಹಾಜರಾದ ಕಾರಣಕ್ಕೆ ಮಹಿಳಾ ಉದ್ಯೋಗಿಗಳನ್ನು ದಂಡಿಸುವುದನ್ನು ಅಥವಾ ಕೆಲಸದಿಂದ ತೆಗೆದುಹಾಕುವುದನ್ನು ತಡೆಯುವುದು. ಇದು ಕೆಲಸ ಮಾಡುವ ಮಹಿಳೆಗೆ ತನ್ನ ಮತ್ತು ಮಗುವಿನ ಆರೋಗ್ಯಕರ ನಿರ್ವಹಣೆಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ.